ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಯುವ ರೈತನೊಬ್ಬ ತಾನು ಆಯ್ತು, ವ್ಯವಸಾಯ ಆಯ್ತು ಅಂತ ಕೃಷಿಯಲ್ಲಿ ತೊಡಗಿಕೊಂಡಿದ್ದ. ಸಾಲ ಸೂಲ ಮಾಡಿ ದ್ರಾಕ್ಷಿ ತೋಟವನ್ನ ಹಾಕಿ ಬಂಗಾರದ ಬೆಲೆಗೆ ಕಾಯ್ತಾ ಇದ್ದ. ಆದ್ರೆ ಯಾರ ಕಣ್ಣು ಬಿತ್ತೋ ಏನೋ, ಇದ್ದಂತಹ ದ್ರಾಕ್ಷಿ ತೋಟಕ್ಕೆ ಮಾಟ ಮಂತ್ರ ಮಾಡಿ ಯುವ ರೈತನ ಬದುಕು ಬೀದಿಗೆ ಬರುವಂತಾಗಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ನಕ್ಕನಹಳ್ಳಿ ಗ್ರಾಮದ ಯುವ ರೈತ ಪ್ರಭಾಕರ್ ಸೇರಿದ ದ್ರಾಕ್ಷಿ ಬಳಿಯಾಗಿದೆ. ಹೀಗೆ ದ್ರಾಕ್ಷಿ ತೋಟದಲ್ಲಿ ಅರಿಶಿಣ, ಕುಂಕುಮ, ಮೊಟ್ಟೆ, ನಿಂಬೆ ಹಣ್ಣು ಇಟ್ಟು ಮಾಟ ಮಂತ್ರ ಮಾಡಿರುವಂತೆ ಕಾಣ್ತಾ ಇರುವ ದೃಶ್ಯಗಳು, ಮತ್ತೊಂದು ಕಡೆ ಇದ್ದಕ್ಕಿದ್ದಂತೆ ಒಣಗುತ್ತಿರುವ ದ್ರಾಕ್ಷಿ ಗಿಡಗಳು, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದೆ. ತೋಟದ ಮೇಲೆ ಯಾರ ಕಣ್ಣು ಬಿತ್ತೋ ಏನೋ, ದ್ರಾಕ್ಷಿ ತೋಟಕ್ಕೆ ವಾಮಾಚಾರ ಮಾಡಿಸಿರುವ ಆರೋಪ ಕೇಳಿ ಯುವ ರೈತ ಶಾಕ್ ಆಗಿದ್ದಾನೆ. ಇನ್ನು ದ್ರಾಕ್ಷಿ ತೋಟಕ್ಕೆ ಮಾಡಿರುವ ಮಾಟ ಮಂತ್ರವನ್ನ ಯುವ ರೈತನ ಬದುಕು ಬೀದಿಗೆ ಬರುವಂತಾಗಿದೆ.